ಯಾ ದೇವಿ ಸರ್ವಭೂತೇಷು ಸ್ಕಂದಮಾತಾರೂಪೇಣ ಸಂಸ್ಥಿತಾಂ ನಮಸ್ತಸ್ಯೈ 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 ನಮೋ ನಮಃ. ಓಂ ಶ್ರೀ ಸ್ಕಂದಮಾತಾಯೈ ನಮಃ. ನವರಾತ್ರಿಯ ಐದನೆಯ ದಿವಸ ತಾಯಿ ದುರ್ಗಾದೇವಿ ಸ್ಕಂದಮಾತಾ ರೂಪದಲ್ಲಿ ಅವತರಿಸಿರುವಳು. ಈ ದಿವಸ ಸ್ಕಂದಮಾತಾ ದೇವಿಯನ್ನು ಪೂಜಿಸಲಾಗ್ತದೆ ಬಂಧುಗಳೇ. ದೇವತೆಗಳ ಸೇನಾಧಿಪತಿ ಕುಮಾರ್ ಕಾರ್ತಿಕೇಯ, ಅವನ ಇನ್ನೊಂದು ಹೆಸರೇ ಸ್ಕಂದ. ಅಂತಹ ಸ್ಕಂದನ ತಾಯಿಯಾಗಿರೋದ್ರಿಂದ ಸ್ಕಂದ ಮಾತಾ ಅಂತ ಆ ಜಗದೀಶ್ವರಿ ಜಗನ್ಮಾತೆ ದುರ್ಗಾ ಮಾತೆಯನ್ನು ಕರೆಯಲಾಗ್ತದೆ. ಸ್ಕಂದನು ಬಾಲ ರೂಪದಲ್ಲಿ ತಾಯಿಯ ತೊಡೆಯ ಮೇಲೆ ಕುಳಿತಿರ್ತಾನೆ. ತಾಯಿಗೆ ಈ ರೂಪದಲ್ಲಿ ನಾಲ್ಕು ಭುಜಗಳು. ಬಲಗಡೆಯ ಮೇಲಿನ ಕೈಯಿಂದ ಸ್ಕಂದನನ್ನು ಹಿಡಿದಿರುವಳು. ಬಲಗಡೆಯ ಇನ್ನೊಂದು ಕೈಯಲ್ಲಿ ಕಮಲದ ಪುಷ್ಪವನ್ನು ಹಿಡಿದುಕೊಂಡಿದ್ದಾಳೆ. ಎಡಗಡೆಯ ಮೇಲಿನ ಕೈಯಲ್ಲಿ ವರಮುದ್ರೆ ಇರುವುದು. ಎಡಗಡೆಯ ಮತ್ತೊಂದು ಕೈಯಲ್ಲಿ ಕಮಲವನ್ನೇ ಹಿಡಿದಿರುವಳು ತಾಯಿ. ಆಕೆಯ ಶರೀರ ಬಣ್ಣ ಸಂಪೂರ್ಣವಾಗಿ ಬಿಳುಪಾಗಿದ್ದು ಕಮಲದ ಹೂವಿನ ಆಸನದ ಮೇಲೆ ವಿರಾಜಮಾನಳಾಗಿರುವಳು. ಈ ಕಾರಣಕ್ಕೆ ದೇವಿಯನ್ನ ಪದ್ಮಾಸನಾದೇವಿ ಅಂತಲೂ ಕೂಡ ಕರೀತಾರೆ. ಆಕೆಯ ವಾಹನ ಸಿಂಹವಾಗಿದೆ. ಆರಾಧನೆ ಮಾಡುವಂಥವರಿಗೆ ಈ ದಿನ ಮನಸ್ಸನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದು ಬಹಳ ಬಹಳ ಮುಖ್ಯ. ಸ್ಕಂದಮಾತಾ ರೂಪದಲ್ಲಿ ದೇವಿಯ ಆರಾಧನೆ ಮಾಡಿದಾಗ ಮನಸ್ಸಿನ ಕೋರಿಕೆಗಳು ನೆರವೇರ್ತವೆ, ಶಾಂತಿ ನೆಮ್ಮದಿ ದೊರೆಯುತ್ತದೆ. ತಾಯಿಯ ಕೈಂಕರ್ಯದ ಜೊತೆ ಜೊತೆಗೆ ಬಾಲರೂಪಿಯಾದ ಸ್ಕಂದನ ಆರಾಧನೆ ಸಹ ಮಾಡಿದಂತಾಗ್ತದೆ. ಆ ದೇವಿಯ ಆರಾಧಿಸುವವರಲ್ಲಿ ಅಲೌಕಿಕವಾದ ತೇಜಸ್ಸು ಹಾಗೂ ಕಾಂತಿಯೊಂದು ಇರುತ್ತೆ. ತನ್ನ ಭಕ್ತರ ಯೋಗಕ್ಷೇಮವನ್ನು ಆ ತಾಯಿ ಜಗನ್ಮಾತೆ ಸ್ಕಂದಮಾತೆ ನೋಡಿಕೊಳ್ತಾಳೆ ಬಂಧುಗಳೇ. ಮಕ್ಕಳು ಇಲ್ಲದ ದಂಪತಿಗಳು ಸಂತಾನವನ್ನು ಪಡೆಯುವ ಬಯಕೆ ಇರುವಂಥವರು ಈ ಶರನ್ನವರಾತ್ರಿಯ ಐದನೆಯ ದಿನದಂದು ಈ ವ್ರತಾಚರಣೆಯನ್ನು ಮಾಡಬೇಕು. ಶುಭ್ರವಾದ ಬಟ್ಟೆಯನ್ನು ಧರಿಸಿ ಸ್ಕಂದ ಮಾತೆಗೆ ಬಾಳೆಹಣ್ಣು ಮತ್ತು ಅದರಿಂದ ಮಾಡಿದ ವಸ್ತುಗಳನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಇದರಿಂದ ತಾಯಿ ಸ್ಕಂದಮಾತೆ ಸಂತುಷ್ಟಳಾಗ್ತಾಳೆ.
ಸ್ಕಂದಮಾತಾ ದೇವಿಯ ಕುರಿತು ಪೌರಾಣಿಕ ಕಥೆ ಇರುವುದು. ಪುರಾಣದ ಹಿನ್ನೆಲೆಯಂತೆ ತಾರಕಾಸುರನೆಂಬ ರಾಕ್ಷಸನು ಬ್ರಹ್ಮದೇವರನ್ನ ಕುರಿತು ತೀವ್ರ ತಪಸ್ಸನ್ನು ಮಾಡಿದ. ಆತನ ತಪಸ್ಸಿಗೆ ಒಲಿದ ಬ್ರಹ್ಮನು ತಾರಕಾಸುರನಿಗೆ ಅಮರತ್ವದ ವರವನ್ನು ನೀಡ್ತಾನೆ. ಆದರೂ ಬ್ರಹ್ಮನು ತಾರಕಾಸುರನಿಗೆ ಜನ್ಮವನ್ನು ಪಡೆದವರು ಮರಣವನ್ನು ಒಪ್ಪಲೇಬೇಕು ಅಂತ ವಿವರಿಸಿ ತಿಳಿಸಿ ಹೇಳ್ತಾನೆ. ಆಗ ತಾರಕಾಸುರನು ಶಿವನ ಮಗನಿಂದ ನನಗೆ ಸಾವಾಗಲಿ ಅಂತ ಕೇಳ್ಕೊಳ್ತಾನೆ. ಏಕೆಂದರೆ ಶಿವನು ಎಂದಿಗೂ ಮದುವೆ ಆಗುವುದಿಲ್ಲ ಮತ್ತು ಮದುವೆಯಾದರೂ ಮಗನು ಜನಿಸುವುದಿಲ್ಲ ಅನ್ನೋದು ಆ ರಾಕ್ಷಸನು ಭಾವಿಸಿದ್ದ. ಬ್ರಹ್ಮನಿಂದ ವರವನ್ನು ಪಡೆದುಕೊಂಡ ನಂತರದಲ್ಲಿ ತಾರಕಾಸುರನು ಅಮಾಯಕ ಜನರಿಗೆ ಹಿಂಸೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಜನರೆಲ್ಲ ಶಿವನ ಬಳಿಗೆ ಹೋಗ್ತಾರೆ. ತಾರಕಾಸುರನ ವಧೆಗಾಗಿ ಪ್ರಾರ್ಥಿಸ್ತಾರೆ. ಅವನು ಕೊಟ್ಟಂತಹ ಕಷ್ಟ ಕಾರ್ಪಣ್ಯಗಳನ್ನು ಆ ಶಿವನ ಬಳಿಗೆ ಹೇಳ್ಕೊಳ್ತಾರೆ. ಆ ನಂತರದಲ್ಲಿ ಶಿವನು ಪಾರ್ವತಿಯನ್ನ ವಿವಾಹವಾದ ಮತ್ತು ಕಾರ್ತಿಕೇಯ ಜನಿಸಿದ, ಅಂದರೆ ಸ್ಕಂದ ಜನಿಸಿದ. ಕಾರ್ತಿಕೇಯನು ರಾಕ್ಷಸನಾದ ತಾರಕಾಸುರನನ್ನ ಕೊಲ್ತಾನೆ. ಅಂಥ ಸ್ಕಂದನಿಗೆ ತಾಯಿಯಾಗಿರೋದ್ರಿಂದ ಕಾರ್ತಿಕೇಯನು ಅವಳನ್ನು ಸ್ಕಂದ ಮಾತಾ ಅಂತ ಕರೀತಾನೆ. ನವರಾತ್ರಿಯ ಐದನೆಯ ದಿವಸ ಸ್ಕಂದ ಮಾತೆಗೆ ಹೇಳುವಂತಹ ಮಂತ್ರ. ಆ ತಾಯಿಗೆ ಈ ಮಂತ್ರ ಅತ್ಯಂತ ಪ್ರಿಯವಾಗಿರುವಂತಹದ್ದು. ಈ ಮಂತ್ರದ ಪಠಣೆಯಿಂದ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಬಹುದು. ಮಕ್ಕಳು ಬೇಕಾಗಿರುವವರು ಇದನ್ನು ಕನಿಷ್ಠ ಪಕ್ಷ 101 ಸಾರಿ ಈ ಮಂತ್ರವನ್ನು ಹೇಳಿದರೆ ತಾಯಿ ನಿಮ್ಮ ಮೇಲೆ ಕೃಪೆ ತೋರುವಳು.
ಸಿಂಹಾಸನಗತಾ ನಿತ್ಯಂ ಪದ್ಮಾಶ್ರೀತಕರದ್ವಯ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ.
ನವರಾತ್ರಿಯ ಈ ಐದನೆಯ ದಿನ ಮಾಡಿದ ಮಾತೆಯ ಪೂಜೆಯಿಂದಾಗಿ ಭಕ್ತರ ಹೃದಯವು ಶುದ್ಧವಾಗುವುದು. ಅಲ್ಲದೆ ದೇವಿಯು ಬುದ್ಧಿಶಕ್ತಿ ಹೆಚ್ಚುವಂತೆ ಆಶೀರ್ವಾದ ಮಾಡುವಳು. ದೇವಿಯ ಆರಾಧನೆಯಿಂದ ಭಕ್ತರು ಪ್ರಖ್ಯಾತಿ ಹಾಗೂ ಯಶಸ್ಸನ್ನು ಪಡೆದುಕೊಳ್ತಾರೆ. ಯಶಸ್ಸಿನ ಹಾದಿಯಲ್ಲಿ ಹಾಗೆಯೇ ಮುಂದೆ ಸಾಕ್ತಾರೆ. ಈ ನವರಾತ್ರಿಯ ಐದನೆಯ ದಿನದ ಪೂಜೆಯ ದಿನವು ಮಹಾಲಕ್ಷ್ಮಿಯ ಎರಡನೆಯ ಪೂಜೆಯಾಗಿರ್ತದೆ. ಆದ್ದರಿಂದ ನವರಾತ್ರಿಯ ಐದನೆಯ ದಿನ ಸಂಪತ್ತು ಮತ್ತು ಖ್ಯಾತಿಗಾಗಿ ದೇವಿಯನ್ನು ಆರಾಧಿಸಬಹುದಾಗಿದೆ ಬಂಧುಗಳೇ.
ತಾಯಿ ಸ್ಕಂದ ಮಾತೆ ನಿಮ್ಮೆಲ್ಲರ ಮನೋಕಾಮನೆಗಳನ್ನು, ಇಷ್ಟಾರ್ಥಗಳನ್ನು ನೆರವೇರಿಸಲಿ ಅಂತ ಆ ಜಗದೀಶ್ವರಿ ಜಗನ್ಮಾತೆ ಸ್ಕಂದ ಮಾತೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಲೋಕಾಂ ಸುಖಿನೋ ಭವಂತು.